ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಶ್ರೀರಾಮಚಂದ್ರ ಹಾಗೂ ಸುಮಂತ್ರನ ಅಗಲುವಿಕೆಯ ಸಂಪೂರ್ಣವಾದ ವಿವರವನ್ನು ನೀಡಿದ್ದೇವೆ. ಈ ಸಂಚಿಕೆಯಲ್ಲಿ ನಾವು ಗಂಗಾ ನದಿ ತಲುಪಿದ ಶ್ರೀರಾಮಚಂದ್ರನ ಮುಂದಿನ ನಡಿಗೆಯ ಬಗ್ಗೆ ತಿಳಿಸಿಕೊಡಲಾಗುವುದು. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಗಂಗಾ ನದಿಯ ಮಧ್ಯಭಾಗವನ್ನು ಸೇರಿದ ನಂತರ ಸೀತೆಯು ರಾಮ ಲಕ್ಷ್ಮಣನೊಡನೆ ಗಂಗೆಗೆ ಕೈ ಮುಗಿದು ಪ್ರಾರ್ಥಿಸಿದಳು. ಪವಿತ್ರಳಾದ ಗಂಗಾಮಾತೆಯೇ, ನನ್ನ ಪತಿಯಾದ ಶ್ರೀರಾಮನು 14 ವರ್ಷಗಳನ್ನು ಅರಣ್ಯದಲ್ಲಿ ಕಳೆದು ನನ್ನ ಮತ್ತು ಲಕ್ಷ್ಮಣನೊಡನೆ ಕೂಡಿ ಇದೇ ಮಾರ್ಗವಾಗಿ ಅಯೋಧ್ಯೆಗೆ ಹಿಂತಿರುಗುವಂತೆ ಅನುಗ್ರಹಿಸು. ನಿನ್ನ ಅನುಗ್ರಹದಿಂದ ನಾನು ಕಾಡಿನಲ್ಲಿದ್ದು ಹಿಂತಿರುಗಿ ಬರುವಾಗ ನಿನ್ನನ್ನು ಪೂಜಿಸುವೆನು. ನಿನ್ನನ್ನು ಅನೇಕ ವಿಧವಾದ ಸ್ತುತಿಸುವೆನು. ನಿನ್ನ ಅನುಗ್ರಹದಿಂದ ವನವಾಸವನ್ನ ಶುಭವಾಗಿ ಮುಗಿಸಿ ಹಿಂತಿರುಗಿ ಕೋಸಲ ರಾಜ್ಯವನ್ನ ಪಡೆದು ನಂತರ ನಾನು ನಿನ್ನ ಪ್ರೀತಿಗಾಗಿ 1,00,000 ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡುತ್ತೇನೆ. ನಿನ್ನ ತೀರದಲ್ಲಿ ವಾಸವಾಗಿರುವ ದೇವತೆಗಳನ್ನು ತೃಪ್ತಿಪಡಿಸುತ್ತೇನೆ. ಪುಣ್ಯಾತ್ಮನಾದ ಗಂಗಾಮಾತೆಯೇ, ನಿನ್ನ ಅನುಗ್ರಹದಿಂದ ನಾವುಗಳು ವನವಾಸವನ್ನು ಸುಖವಾಗಿ ಮುಗಿಸಿಕೊಂಡು ಅಯೋಧ್ಯೆಗೆ ಹಿಂತಿರುಗುವಂತೆ ಆಗಲಿ ಎಂದು ಸೀತಾದೇವಿಯು ಗಂಗಾಮಾತೆಯನ್ನ ಪ್ರಾರ್ಥಿಸುವಂತೆಯೇ ನಾವೆಯು ಗಂಗಾ ನದಿಯ ದಕ್ಷಿಣ ತೀರವನ್ನ ಸೇರಿತು. ನಂತರ ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ದೋಣಿಯಿಂದ ಇಳಿದು ಮುಂದಿನ ಪಯಣಕ್ಕೆ ಸನ್ನದ್ಧನಾದನು. ಶ್ರೀರಾಮನು ಲಕ್ಷ್ಮಣನ ಕುರಿತು, ವತ್ಸ ಲಕ್ಷ್ಮಣ, ನಾವು ಹಿಂದೆ ನೋಡದಿರುವ ಅರಣ್ಯದ ಈ ಜಾಗದಲ್ಲಿ ಬಹಳ ಜಾಗರೂಕರಾಗಿರಬೇಕು. ನಮ್ಮ ರಕ್ಷಣೆಯು ಅತ್ಯವಶ್ಯಕವಾಗಿದೆ. ಆದ್ದರಿಂದ ನೀನು ಮುಂದೆ ಹೋಗು, ಸೀತೆಯು ನಿನ್ನನ್ನು ಅನುಸರಿಸಿ ನಡೆಯಲಿ. ನಾನು ನಿಮ್ಮಿಬ್ಬರನ್ನ ಸಂರಕ್ಷಿಸುತ್ತಾ ಹಿಂದೆ ನಡೆದು ಬರುತ್ತೇನೆ. ಮುಂದೆ ಒದಗಬಹುದಾದ ಸಮಸ್ಯೆಗಳು ನಮ್ಮ ಕೈಮೀರಿ ಹೋಗಿ ನಾವು ಅಪಾಯಕ್ಕೆ ಒಳಗಾಗದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ. ಇನ್ನು ಮುಂದೆ ವನವಾಸದ ಕಷ್ಟವು ಸೀತೆಗೆ ಗೊತ್ತಾಗುತ್ತದೆ. ನಿರ್ಜನವಾದ ಭಯಂಕರವಾದ ಘೋರಾರಣ್ಯವನ್ನ ಸೀತೆಯು ಈಗ ಪ್ರವೇಶಿಸುತ್ತಾಳೆ ಎಂದನು. ಶ್ರೀರಾಮನು ಮಾತಿನಂತೆಯೇ ಲಕ್ಷ್ಮಣನು ಮುಂದೆ ನಡೆದನು. ಸೀತೆಯು ಅವನನ್ನು ಅನುಸರಿಸಿದಳು. ಶ್ರೀರಾಮನು ಅವರಿಬ್ಬರ ಹಿಂದೆ ಹೋಗುತ್ತಿದ್ದನು. ಇವರ ಮೂವರು ಗಂಗಾ ನದಿಯನ್ನು ದಾಟಿ ಆಚೆಯ ದಡವನ್ನು ಸೇರಿ ಅಲ್ಲಿದ್ದ ಮುಂದೆ ಹೋಗುವವರೆಗೂ ಸುಮಂತ್ರನು ಅವರನ್ನು ನೋಡುತ್ತಲೇ ಇದ್ದನು. ಮುಂದೆ ಅವರ ಪ್ರಯಾಣ ಮಾಡಿದ ನಂತರ ಅವರ ಅಂತರವು ಹೆಚ್ಚಾಗಿ ಸುಮಂತ್ರನಿಗೆ ಅವರು ಗೋಚರಿಸಲಿಲ್ಲ. ಸಂಕಟದಿಂದ ಸುಮಂತ್ರನು ದೃಷ್ಟಿಯನ್ನ ಹಿಂತಿರುಗಿಸಿ ಪರಿತಪಿಸಿದನು. ಮಹಾಮಹಿಮನಾದ ರಾಮನು ಲಕ್ಷ್ಮಣ ಸೀತೆಯೊಡನೆ ಮಹಾನದಿ ಗಂಗೆಯನ್ನ ದಾಟಿ ಅಲ್ಲಿಂದ ಮುಂದೆ ವನ ಪ್ರದೇಶದಲ್ಲಿಯೇ ಪ್ರಯಾಣ ಮಾಡುತ್ತಾ ವತ್ಸ ದೇಶದ ಸಮೀಪವನ್ನ ಸೇರಿದನು. ಅಷ್ಟರವರೆಗೂ ಸಂಜೆಯು ಸಮೀಪಿಸಿತು. ಶ್ರೀರಾಮನು ಸಾಯಂ ಸಂಧ್ಯಾವಂದನೆಯನ್ನ ಮಾಡಿ ಭೋಜನ ಮಾಡಿ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ನಾವು ನಮ್ಮ ದೇಶವನ್ನು ಬಿಟ್ಟು ಬಂದು ನಾನು ಮಾತ್ರ ಅರಣ್ಯದಲ್ಲಿ ಕಳೆಯುತ್ತಿರುವ ಮೊದಲನೇ ರಾತ್ರಿ ಇದು. ಈಗ ನಿನ್ನ ಮನಸ್ಸಿಗೆ ಉದ್ವೇಗವಾಗಬಹುದು. ಇನ್ನು ಮೇಲೆ ನಾವು ರಾತ್ರಿಯ ವೇಳೆ ಬಹಳ ಜಾಗರೂಕರಾಗಿರಬೇಕು. ಮನಸ್ಸಿಗೆ ಕಷ್ಟವಾದರೂ ಹೇಗೋ ಒಂದು ರಾತ್ರಿ ಕಳೆಯಬೇಕಲ್ಲವೇ? ತರೆಗೆಳೆಗಳನ್ನು ತಂದು ನೆಲದ ಮೇಲೆ ಹಾಸಿ ಮಲಗೋಣ ಎಂದು ಹೇಳಿ ಪುನಃ ಲಕ್ಷ್ಮಣನೊಡನೆ ಹೇಳಿದನು. ಲಕ್ಷ್ಮಣ, ಈ ವೇಳೆ ನಮ್ಮ ತಂದೆ ದಶರಥನು ದುಃಖದಿಂದಲೇ ಮಲಗಿರುತ್ತಾನೆ. ತನ್ನ ಕೋರಿಕೆಯನ್ನ ನೆರವೇರಿಸಿಕೊಂಡು ಕೈಕೇಯಿಯು ಸಂತೋಷದಿಂದ ಇರಬಹುದು. ಆಕೆಯು ಭರತನನ್ನ ಅಯೋಧ್ಯೆಗೆ ಕರೆಸಿದೊಡನೆಯೇ ಭರತನಿಗೆ ಪಟ್ಟ ಕಟ್ಟಬೇಕೆಂದು ಮಹಾರಾಜನ ಪ್ರಾಣವನ್ನ ಹಿಂಡಿ ಬಿಡುವಳು. ಮುದುಕನಾಗಿ ಈಗ ಅನಾಥನಾಗಿರುವ ದಶರಥನನ್ನು ಕೇಳುವವರು ಇಲ್ಲ. ಈಗ ನಮಗೆ ಬಂದು ಒದಗಿರುವ ಕಷ್ಟಗಳನ್ನು ನೋಡಿದರೆ ಧರ್ಮ ಅರ್ಥಗಳಿಗಿಂತ ಕಾಮವೇ ಪ್ರಧಾನವಾದುದೆಂದು ತೋರುತ್ತದೆ. ಎಷ್ಟೇ ಬುದ್ಧಿಹೀನನಾದರೂ ತನ್ನ ತಂದೆಯಂತೆಯೇ ಬೇರೆ ಯಾರು ನನ್ನ ಮಕ್ಕಳನ್ನ ಒಂದು ಹೆಂಗಸಿನ ಸಲುವಾಗಿ ಬಿಟ್ಟು ಬಿಡುವನು? ಈಗ ಭರತನೊಬ್ಬನೇ ಸುಖಿಯು. ನಿಷ್ಕಳವಾದ ಅಯೋಧ್ಯೆಯನ್ನು ಅವನು ತನ್ನ ಪತಿಯನೊಡನೆ ಸೇರಿ ಸುಖವಾಗಿ ಅನುಭವಿಸುತ್ತಾನೆ. ಆದರೆ ಧರ್ಮ ಅರ್ಥಗಳನ್ನು ತ್ಯಜಿಸಿ ಕಾಮಾತುರನಾಗಿರುವನು ಅವನು ಆಪತ್ತಿಗೆ ಬೇಗ ಒಳಗಾಗುತ್ತಾನೆ. ಭರತನಿಗೆ ರಾಜ್ಯ ಕೊಡಿಸಿ ತಮ್ಮನ್ನ ಕಾಡಿಗೆ ಕಳುಹಿಸುವುದಕ್ಕಾಗಿಯೇ ಕೈಕೇಯಿಯು ನಮ್ಮ ಮನೆಗೆ ಬಂದುದಳೆಂದು ನನಗೆ ತೋರುವುದು. ಈಗ ಅವಳು ತನಗೆ ಒದಗಿರುವ ಸೌಭಾಗ್ಯದಿಂದ ತನ್ನ ತಾಯಿ ಕೌಸಲ್ಯೆಯನ್ನು, ನಿನ್ನ ತಾಯಿ ಸುಮಿತ್ರೆಯನ್ನು ಪೀಡಿಸದೇ ಇರಲಾರಳು. ಆದುದರಿಂದ ನೀನು ಅಯೋಧ್ಯೆಗೆ ಹಿಂತಿರುಗುವುದೇ ಸೂಕ್ತವಾಗಿದೆ. ನಾನೊಬ್ಬನೇ ಸೀತೆಯೊಡನೆ ದಂಡಕಾರಣ್ಯಕ್ಕೆ ಹೋಗುವೆನು. ನೀನು ಹೋಗಿ ಭರತನನ್ನು ಕಂಡು ನಮ್ಮ ಮಾತೆಯರನ್ನ ರಕ್ಷಿಸುವಂತೆ ಹೇಳಿ ಅವರನ್ನು ಆತನ ಕೈಗೆ ಒಪ್ಪಿಸು. ನನ್ನ ತಾಯಿಯು ನಮ್ಮನ್ನ ಪೋಷಿಸಿ ಬೆಳೆಸಿದ್ದರು. ನಾನು ಅವಳಿಗೆ ಶುಶ್ರೂಷೆ ಮಾಡಲು ಆಗಲಿಲ್ಲ. ನನ್ನಂತಹ ಮಗನಿಂದ ಯಾವ ಪ್ರಯೋಜನವಿದೆ? ನಾನು ಕೋಪಗೊಂಡರೆ ಅಯೋಧ್ಯೆಯನ್ನೇ ಏಕಾಏಕಿಯಾಗಿ ಆಕ್ರಮಣ ಮಾಡಬಲ್ಲೆ. ಆದರೆ ನಿಷ್ಕಾರಣವಾದ ನನ್ನ ಪರಾಕ್ರಮವನ್ನು ಪ್ರದರ್ಶಿಸುವುದು ಸರಿಯಲ್ಲ. ನಾನು ಪಿತೃವಾಕ್ಯ ಪರಿಪಾಲನೆ ಧರ್ಮಕ್ಕೆ ವಿರುದ್ಧವಾಗಿ ನಡೆಯುವುದೇ ಸರಿಯಲ್ಲ ಎಂದು ಹೇಳಿ ಶ್ರೀರಾಮನು ಕಂಬನಿ ತುಂಬಿದ ಮುಖವುಳ್ಳವನಾಗಿ ಸುಮ್ಮನೆ ಕುಳಿತಿದ್ದನು. ಆಗ ಲಕ್ಷ್ಮಣನು ಶ್ರೀರಾಮನನ್ನ ಸಮಾಧಾನಪಡಿಸಲು ಈ ರೀತಿ ಹೇಳಿದನು. ಅಣ್ಣ, ರಾಜ್ಯ ಪದವಿಗೆ ಅರ್ಹನಾಗಿರುವ ನೀನು ಅಯೋಧ್ಯೆಯನ್ನು ಬಿಟ್ಟು ಬಂದಿರುವುದರಿಂದ ಈಗ ಪಟ್ಟಣವು ಚಂದ್ರನಿಲ್ಲದ ರಾತ್ರಿಯಂತೆ ಕಾಂತಿಹೀನವಾಗಿದೆ. ನೀನು ಹೀಗೆ ದುಃಖಿಸುವುದು ಸರಿಯಲ್ಲ. ಇದರಿಂದ ನನಗೂ ಸೀತೆಗೂ ದುಃಖ ಆಗುತ್ತದೆ. ನಿನ್ನನ್ನು ಬಿಟ್ಟು ತಂದೆಯಾಗಲಿ ತಾಯಿಯಾದ ಸುಮಿತ್ರೆಯನಾಗಲಿ ಈಗ ನೋಡಲು ನಾನು ಬಯಸುವುದಿಲ್ಲ. ಜೊತೆಗೆ ನಿನ್ನನ್ನು ಬಿಟ್ಟು ನನಗೆ ಸ್ವರ್ಗವೂ ಬೇಕಾಗಿಲ್ಲ ಎಂದನು. ಲಕ್ಷ್ಮಣನ ಈ ಮಾತುಗಳನ್ನು ಕೇಳಿದ ಮೇಲೆ ಅವನು ತನ್ನನ್ನು ಬಿಟ್ಟು ಹೋಗುವ ಸಾಧ್ಯತೆ ಇಲ್ಲವೆಂದು ಅರಿತನು. ಸೀತಾರಾಮರಿಬ್ಬರು ಸ್ವಲ್ಪ ಕಾಲ ಹಾಗೆಯೇ ಸುಖವಾಗಿ ಕುಳಿತರು. ನಂತರ ಆಲದ ಮರದ ಕೆಳಗೆ ತಮಗಾಗಿ ಲಕ್ಷ್ಮಣನು ಸಿದ್ಧಪಡಿಸಿದ ತಾಳೆಗಳ ಹಾಸಿಗೆಯಲ್ಲಿ ಮಲಗಿದರು. ಹೀಗೆ ಶ್ರೀರಾಮನು ವನಪ್ರಸ್ಥ ಆಶ್ರಮದ ಧರ್ಮವನ್ನು ಅವಲಂಬಿಸಿ 14 ವರ್ಷಗಳನ್ನು ಲಕ್ಷ್ಮಣನೊಡನೆ ಕಳೆಯಬೇಕೆಂದು ನಿಶ್ಚಯಿಸಿದನು. ರಾಮ ಲಕ್ಷ್ಮಣರು ಸೀತೆಯು ಆ ರಾತ್ರಿ ಆ ಮರದ ಕೆಳಗೆ ತಂಗಿದ್ದು ಸೂರ್ಯೋದಯದ ನಂತರ ಮುಂದೆ ಪಯಣ ಮಾಡಿದರು. ಒಂದು ದೊಡ್ಡ ಅರಣ್ಯವನ್ನ ಪ್ರವೇಶಿಸಿ ಅಲ್ಲಿನ ಚಿತ್ರ ವಿಚಿತ್ರ ಅಪೂರ್ವ ಸನ್ನಿವೇಶಗಳನ್ನು ನೋಡುತ್ತಾ ಕ್ಷೇಮದಿಂದ ಗಂಗಾಯಮುನೆಗಳ ಸಂಗಮ ಸ್ಥಾನವನ್ನ ಸೇರಿದರು. ಮುಂದೆ ನಡೆಯುತ್ತಿರುವಾಗ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ಈ ಪ್ರಾಯಾಂಗ ಕ್ಷೇತ್ರದ ಸುತ್ತಲೂ ಹೊಗೆಯಾಡುತ್ತಿರುವುದನ್ನು ನೋಡಿದರೆ ಇಲ್ಲಿ ಅಗ್ನಿದೇವನು ಇರುವನು ಮತ್ತು ಸಮೀಪದಲ್ಲಿಯೇ ಭಾರದ್ವಾಜರು ನೆಲೆಸಿರಬಹುದು.
ನಾವು ಗಂಗಾ ಯಮುನೆಗಳ ಸಂಗಮಕ್ಕೆ ಬಂದಿದ್ದೇವೆ. ಇವರ ಅಪೂರ್ವ ರೂಪವನ್ನು ನೋಡಿ ಅಲ್ಲಿನ ಮೃಗಗಳು ಓಡಿ ಹೋಗುತ್ತಿದ್ದವು. ರಾಮ ಲಕ್ಷ್ಮಣ ಸೀತೆಯರು ಮುನಿಗಳ ಅನುಜ್ಞೆಯನ್ನು ನಿರೀಕ್ಷಿಸುತ್ತಾ ನಿಂತರು. ಮಹರ್ಷಿಗಳಿಗೆ ಶ್ರೀರಾಮನು ಆಗಮಿಸುವ ವಿಷಯವು ತಿಳಿಯಿತು. ಒಡನೆಯೇ ಅವರನ್ನ ಆಶ್ರಮದ ಒಳಗೆ ಬರಮಾಡಿಕೊಂಡರು. ಮಹಾತ್ಮರಾದ ಭಾರದ್ವಾಜರು ಶಿಷ್ಯರಿಂದ ಸುತ್ತುವರಿಸಲ್ಪಟ್ಟು ಕುಳಿತಿದ್ದರು. ರಾಮನು ಮಹರ್ಷಿಗಳನ್ನ ಕಂಡೊಡನೆ ಕೈ ಮುಗಿದು ಸೀತಾ ಲಕ್ಷ್ಮಣ ಸಮೇತ ಅಭಿವಂದನ ಮಾಡಿದನು. ನಂತರ ಮುನಿಗಳನ್ನ ಕುರಿತು ಹೇಳಿದನು. ಪೂಜ್ಯರೇ, ನಾವಿಬ್ಬರು ದಶರಥ ಮಕ್ಕಳಾದ ರಾಮ ಲಕ್ಷ್ಮಣರು. ಜನಕನ ಮಗಳಾದ ಈ ಸೀತೆಯು ನನ್ನ ಭಾರ್ಯೆ. ಇವಳು ಈ ಅರಣ್ಯಕ್ಕೆ ನನ್ನನ್ನೇ ಅನುಸರಿಸಿ ಬಂದಿದ್ದಾಳೆ. ಈ ನನ್ನ ತಮ್ಮನು ನನ್ನನ್ನ ಅಗಲಿರಲಾರದೆ ನನ್ನೊಡನೆ ಬಂದಿದ್ದಾನೆ. ತಂದೆಯ ಆಜ್ಞೆಯಂತೆ ನಾವು ತಪೋವನಕ್ಕೆ ಬಂದಿದ್ದೇವೆ. ಕಾಡಿನಲ್ಲಿ ಸಿಕ್ಕುವ ಫಲ ಮೂಲಗಳನ್ನು ತಿನ್ನುತ್ತಾ ಧರ್ಮ ನಿರತರಾಗಿರುವೆವು ಎಂದು ತಮ್ಮ ವೃತ್ತಾಂತವನ್ನು ತಿಳಿಸಿದನು. ಧರ್ಮಾತ್ಮರಾದ ಭಾರದ್ವಾಜರು ಮಧುಪರ್ಕಕ್ಕಾಗಿ ಗೋವನ್ನು, ಅವರ ಭೋಜನಕ್ಕಾಗಿ ಫಲ ಮೂಲಾದಿಗಳನ್ನು ತಂದುಕೊಟ್ಟರು. ಅವರ ತಂಗಲು ಯೋಗ್ಯವಾದ ಕುಟೀರವನ್ನು ಸಿದ್ಧಪಡಿಸಿಕೊಟ್ಟರು. ಅನೇಕ ಮುನಿಗಳಿಂದ ಕೂಡಿ ಭಾರದ್ವಾಜರು ಸಲ್ಲಿಸಿದ ಭೋಜನವನ್ನು ಶ್ರೀರಾಮನು ಸಂತೋಷದಿಂದ ಸ್ವೀಕರಿಸಿದನು. ಭಾರದ್ವಾಜರು ಶ್ರೀರಾಮನನ್ನ ಕುರಿತು, ರಾಮಭದ್ರ, ನೀನು ಆಶ್ರಮಕ್ಕೆ ಬರುವುದನ್ನು ನಾನು ನಿರೀಕ್ಷಿಸುತ್ತಿದ್ದೆ. ನಿಷ್ಕಾರಣವಾದ ನಿನ್ನನ್ನು ಕಾಡಿಗೆ ಕಳುಹಿಸುತ್ತಿರುವ ವೃತ್ತಾಂತವು ತಿಳಿಯಿತು. ಈ ಜಾಗವು ಬಹಳ ಪವಿತ್ರವಾದದ್ದು. ಇಲ್ಲಿ ನೀನು ಸುಖವಾಗಿರಬಹುದು ಎಂದರು. ಮುಂದೇನಾಯಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡಲಾಗುವುದು. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.